ಅವ್ರ ಜೊತೆ ಮಾತಾಡಿದ್ದೀವಿ ನಾವು ಆದರೂ ಕೂಡ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡ್ ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಾನೂನು ಕಷ್ಟ ಆಗ್ತದೆ ಇಲ್ಲಿ ಈಗ ತಪ್ಪು ಮಾಡ ತಪ್ಪು ಮಾಡದವ್ರು ಏನ್ ಮಾಡ್ಬೇಕು ತಪ್ಪು ಮಾಡ ತಪ್ಪು ಮಾಡದವ್ರನ್ನ ಏನ್ ಮಾಡ್ಬೇಕ್ರಿ ನಾವು ಸುಮ್ನೆ ಬಿಟ್ಬಿಡ್ಬೇಕಾ ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದ್ದೀವಿ ಹೇಳದ ಕೇಳದೇ ನಿಮ್ಮ ನೀವು ಹೇಳದಕ್ಕೆ ಹೇಳೋದು ಕೇಳಕ್ಕಾಗತ್ತೆ ನಾನು ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಾಪರಾಧಿಗಳನ್ನ ಮಾಡ್ತಕ್ಕಂಥದ್ದು ಬಂಧಿಸತಕ್ಕಂಥದ್ರಲ್ಲಿ ಮಾಡೋದು ಕೋರ್ಟ್ ಡೈರೆಕ್ಷನ್ ಇದ್ರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ ಯಾರನ್ನ ರಾಮಂದ್ರ ಯಾರು ಹೇಳ್ದವ್ರು ಯಾರು ಮಾಡಿದವ್ರು ಗೊತ್ತಿಲ್ಲ ಕೇಂದ್ರ ಸರ್ಕಾರ ಮಾಡಲಿ ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು ಅವ್ರು ಮಾಡಲಿ ಯಾರಿಗೆ ಯಾರು ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಕೊಟ್ಟಿಲ್ಲ ಯಾರು ಹೋಗ್ತಾರೆ ಹೋಗ್ಲಿ ಹೋಗ್ತಿದವರು ಹೋಗ್ಲಿಲ್ಲ ಅಷ್ಟೇ ಇದೀಗ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವರು ಸೇರುತ್ತೆ ಕೊಡ್ತಾ ಇದ್ದೀವಿ ಎಲ್ಲ ಶುರು ಮಾಡಿದ್ದೀವಿ ಎರಡು ಸಾವಿರ ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನ ಕೊಡ್ತೀವಿ ಮೊದಲನೇ ಹಂತದಲ್ಲಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ ಇನ್ನೂ ಬಂದಿಲ್ಲ ಇಲ್ಲ ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗ್ಬೇಕಲ್ಲ ಅವ್ರ ಅಕೌಂಟ್ಗೆ ಹಾಕ್ಬೇಕಲ್ಲ ಅದರಿಂದ ಸ್ವಲ್ಪ ವಿಳಂಬ ಆಗಿದೆ